ಸ್ನೇಹಿತರೆ ನಮಸ್ಕಾರ. ಮನೋರೋಗಗಳ ಬಗ್ಗೆ ಬಹಳ ಮೌಢ್ಯ ಸಮಾಜದಲ್ಲಿ ಆವರಿಸಿದೆ. ಇದರ ಬಗ್ಗೆ ಇದು ಗಾಳಿ ಶಕ, ದೆವ್ವ, ಭೂತ, ಮಾಟ, ಮಂತ್ರ ಅಂತ ಹೀಗೆ ವಿಚಾರ ಮಾಡಿ ಅನೇಕ ಕಡೆ ಹೋಗಿ ನಂತರ ನಮ್ಮಲ್ಲಿ ಬರ್ತಾರೆ. ನಾನು ಹೇಳ್ತೇನೆ ಅವರಿಗೆ, ಇಲ್ಲಿವರೆಗೆ ಎಷ್ಟು ದುಡ್ಡು ಖರ್ಚು ಮಾಡಿಕೊಂಡ್ರಿ? ಇಲ್ಲ ಸಾರ್, 20,000 ಹೋಯಿತು, 30,000 ಹೋಯಿತು. ಲಕ್ಷ್ಮೇಶ್ವರ ದರ್ಗಾಕ್ಕೆ ಹೋಗಿದ್ವಿ, ರಾಣೆಬೆನ್ನೂರ ಹತ್ರ ಉಕ್ಕಡಗಾತ್ರಿ ಅಂತ ಜಾತ್ರೆ ಇದೆ, ಅಲ್ಲಿ ಹರಕೆ ಹೊತ್ತು ದುಡ್ಡು ಕೊಟ್ಟು ಬಂದ್ವಿ ನಾವು. ನಾನು ಹೇಳ್ತೇನೆ ಅವರಿಗೆ, ಎಷ್ಟು ಸಮಯ ಇಲ್ಲಿವರೆಗೆ ಇದನ್ನು ಮಾಡಿದ್ರಿ? ಸುಮಾರು 2 ವರ್ಷನ ಇದೇ ನಡೆದಿದೆ ಸರ್, ಇವನಿಗೇನೂ ಕಡಿಮೆ ಆಗಲಿಲ್ಲ, ಬರೇ ಬಡಬಡಿಸ್ತಾನೆ, ಮಾತಾಡ್ತಾನೆ, ವಿಪರೀತ ಸಂಶಯ ಮಾಡುತ್ತಾನೆ, ಮಡದಿ ಮೇಲೆ ಸಂಶಯ, ಅವಳ ಶೀಲವನ್ನು ಶಂಕಿಸಿ ಕೆಲವೊಂದು ಸಾರಿ ಅವಳನ್ನು ಕೊಲೆ ಮಾಡಲಿಕ್ಕೂ ಪ್ರಯತ್ನ ಮಾಡಿದ್ದಾನೆ. ಇದೆಲ್ಲ ಮತಿಭ್ರಾಂತಿಯ ಲಕ್ಷಣ, ಸ್ಕಿಜೋಫ್ರೀನಿಯಾ ಕಾಯಿಲೆ ಲಕ್ಷಣ. ನಾನು ಅವ್ರಿಗೆ ಹೇಳ್ತೇನೆ, ನೀವು ದುಡ್ಡಂತೂ ಕಳ್ಕೊಂಡ್ರಿ 2-3 ಲಕ್ಷ, ಅದಿರಲಿ, ದುಡ್ಡು ಸಂಪಾದನೆ ಮಾಡ್ಬೋದು, ಆದರೆ ಸಮಯ ಕಳ್ಕೊಂಡಿದ್ದೀರಿ, ಸಮಯ ಪೋಲ್ ಮಾಡಿದಿರಿ. Lost time can never be regained. Time and tide wait for none ಅಂತ ಹೇಳ್ತೇವಲ್ಲ, ಕಳೆದ ಹೋದ ಸಮಯ, ಪೋಲ್ ಹೋದ ಸಮಯ, ಅದು ಕೋಟಿ ಕೋಟಿ ಬೆಲೆ ಬಾಳುವ ಸಮಯವನ್ನು ಹಾಳು ಮಾಡಿಕೊಂಡಿದೆ, ಕಾಯಿಲೆ ಉಲ್ಬಣಗೊಂಡಿದೆ. ಆದರೆ ಸ್ನೇಹಿತರೆ, ಸಮಾಜದಲ್ಲಿ ಈ ಮೌಢ್ಯ ನಾವು ನೀವು ಸೇರಿ ಬೇರು ಸಹಿತ ಕಿತ್ತೆಸೆಯಬೇಕು. ಮಾನಸಿಕ ಕಾಯಿಲೆ ಒಂದು ಕಾಯಿಲೆ, ಮಿದುಳಿಗೂ ಮನೋರೋಗಕ್ಕೂ ಸಂಬಂಧ ಇದೆ. ನಮ್ಮ ಮಿದುಳಿನ ಏರುಪೇರುದಿಂದ, ನ್ಯೂನತೆಯಿಂದ ಅನೇಕ ಮಾನಸಿಕ ಕಾಯಿಲೆ ಬರ್ತವೆ. ಖಿನ್ನತೆ ಆಗಲಿ, ಆತಂಕ ಆಗಲಿ, ಸ್ಕಿಜೋಫ್ರಿನಿಯಾ ಆಗಲಿ, ಮೇನಿಯಾ ಆಗಲಿ, ಇದೆಲ್ಲ ನಮ್ಮ ಮಿದುಳಿಗೆ ಸಂಬಂಧಪಟ್ಟದ್ದು. ಹೃದಯಕ್ಕೆ ಸಂಬಂಧಪಟ್ಟದ್ದು ಹೇಗೆ ಹೃದಯಾಘಾತ ಆಗ್ತದೋ ಹಾಗೆ ಮಿದುಳಿಗೆ ಸಂಬಂಧಪಟ್ಟ ಮಾನಸಿಕ ಕಾಯಿಲೆಗಳಿಗೆ ನಾವು ಮಿದುಳಿನ ಘಾತ ಅಂತ ಕೂಡ ಕರೆದರೆ ಪ್ರಾಯಶಃ ತಪ್ಪಿಲ್ಲ. ಈರ್ವಾಡಿ ಘಟನೆ ನಿಮಗೆ ನೆನಪು ಮಾಡಿಕೊಡ್ತೇನೆ. ತಮಿಳುನಾಡಲ್ಲಿ ಈರ್ವಾಡಿ ಅಂತ ಒಂದು ಪಟ್ಟಣ, ಸಣ್ಣ ಪಟ್ಟಣ, ಅಲ್ಲಿ ಮನೋರೋಗಿಗಳಿಗೆ ಗಿಡಗಳಿಗೆ ಕಟ್ಟಿ ಹಾಕುತ್ತಿದ್ದರು. ಸಾವಿರಾರು ರೋಗಿಗಳು, ಒಂದಲ್ಲ ಎರಡಲ್ಲ. ಅವ್ರಿಗೇನು ಭ್ರಮೆ ಐತೆ ಸಮಾಜದಲ್ಲಿ ಅಂದರೆ, ಕಟ್ಟಿ ಹಾಕಿದರೆ ಅವನು ಗುಣ ಹೊಂದ್ತಾನೆ, ಮತ್ತೆ ಹೊಸ ಮನುಷ್ಯ ಆಗ್ತಾನೆ, ಅವನ ಮತಿಭ್ರಾಂತಿ ದೂರ ಆಗ್ತದೆ. ಆಗಲಿಲ್ಲ ಸ್ನೇಹಿತರೆ. ದುರ್ದೈವಶಾತ್ ಒಂದು ದಿವಸ ಆ ಎಲ್ಲ ಮರಗಳಿಗೆ, ಎಲ್ಲ ಗಿಡಗಳಿಗೆ ಬೆಂಕಿ ಹತ್ತಿ ಸಾವಿರಾರು ಜನ ಮರಣವನ್ನು ಅಪ್ಪಿದರು. ಈರ್ವಾಡಿ ಘಟನೆಯಿಂದ ಸರ್ಕಾರ ಎಚ್ಚೆತ್ತುಕೊಂಡು ಸ್ವಲ್ಪವಾದರೂ ಪ್ರಯತ್ನ ಮಾಡಿದೆ. ಆದರೂ ಸಮಾಜದಲ್ಲಿ ಮೌಢ್ಯ ಇನ್ನೂ ಬಹಳ ಆಳವಾಗಿ ಬೇರೂರಿದೆ. ನಾವು ನೀವು ಸೇರಿ ಇದನ್ನು ಕಿತ್ತೆಸೆಯಬೇಕು. ನಾನು ನ್ಯಾಯವಾದಿ ಕೂಡ.
ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿ ಇಂತಹ ಘಟನೆಗಳು ನಡೆಯಕೂಡದು. ಈ ಜಾತ್ರೆ, ದೇವರು, ದಿಂಡ್ರು ನೀರಲ್ಲಿ ಮುಳುಗಿ ಏಳೋದು, ಹೋಮ ಹವನ ಮಾಡಿಸಿ ಅನೇಕ ಲಕ್ಷ ರೂಪಾಯಿ ಖರ್ಚು ಮಾಡೋದು ಮಾನಸಿಕ ರೋಗ ಚಿಕಿತ್ಸೆಗೋಸ್ಕರ, ಇದು ಮಾಡಬಾರ್ದು ಅಂಥೇಳಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಲು ನನ್ನ ವಿಚಾರ ಇದೆ. ಸ್ವಲ್ಪ ಸಮಯ ಸಿಗ್ತಾ ಇಲ್ಲ, ಮಾಡ್ತೇನೆ. ಇದು ಅನೇಕ ಬಾರಿ ನಮ್ಮ ರೋಗಿಗಳು ಬರ್ತಾರೆ ನಮ್ಮಲ್ಲಿ, ಏನು ಸಾರ್ ನಮ್ಮ ತಾಯಿ ಕ್ಯಾನ್ಸರ್ ಆಗಿದೆ, ಭಾಳ ಒದ್ದಾಡ್ತಾ ಇದ್ದಾಳೆ, ನೋವು ತಡೀಲಿಕ್ಕಾಗೋದಿಲ್ಲ, ಅದರ ಒಟ್ಟಿಗೆ ಖಿನ್ನತೆ ಆಗಿದೆ, ಒಂದು ವಿಷ ಕೊಟ್ಬಿಡಿ. ಈ ಕ್ಯಾನ್ಸರ್ ರೋಗಿಗಳು, ತೀವ್ರತರವಾದ ನೋವಿರುವವರು, ಅನೇಕ ದೀರ್ಘಕಾಲದ ಮನೋರೋಗಿಗಳು ಇದನ್ನೇ ಬಯಸ್ತಾರೆ. ಯಾವಾಗ ನಾನು ಭಗವಂತನನ್ನು ಸೇರ್ತೇನೋ, ಹರಿಪಾದ ಸೇರ್ತೇನೋ, ಲಿಂಗೈಕ್ಯನಾಗ್ತೇನೋ ಅಂತ. ಅನೇಕ ಸೀರಿಯಸ್ ಗಂಭೀರ ಕಾಯಿಲೆಗಳಲ್ಲಿ ವೈದ್ಯರು ಏನು ಹೇಳ್ತೇವೆ, 99 ಪೈಸೆ ಪ್ರಯತ್ನ ನಾನು ಮಾಡ್ತೀನಿ, 1 ಪೈಸೆ ಪ್ರಯತ್ನ ಆ ಮೇಲಿರೋ ಭಗವಂತ, ಭಗವಂತ ಅನ್ನಿ, ವಿಷ್ಣು ಅನ್ನಿ, ಶಿವ ಅನ್ನಿ, ಯೇಸು ಕ್ರಿಸ್ತ ಅನ್ನಿ, ಅಲ್ಲಾಹ ಅನ್ನಿ, ಯಾರೇ ಅನ್ನಿ, ಅವ್ರು ನಂಬಬೇಕಂತ ವೈದ್ಯರು ಕೂಡ ಹೇಳ್ತಾರೆ. ನಮ್ಮ ಅನೇಕ ಇಸ್ಲಾಂ ಸಮುದಾಯಕ್ಕೆ ಸೇರಿದ ರೋಗಿಗಳು ನನ್ನಲ್ಲಿ ಬಂದಾಗ ನಾನು ಹೇಳೋದು ಒಂದೇ ಮಾತು, ಮೈ ಕೋಶಿಶ್ ಕರುಂಗ, ಅಲ್ಲಾ ಕಿ ದುವಾ ಹಮಾರಿ ದವಾ, ದುವಾ ಬಿ ಹೋನಾ ದವಾ ಬಿ ಹೋನಾ. ಇದು ಅವರಿಗೆ ಮನಸ್ಸಿಗೆ ನಾಡ್ತದೆ. ಆಮೇಲೆ ಈ ರೋಗ ಅಂತೂ ಆಯ್ತೆಲ್ಲ ಆಯಿತು, ಚಿಕಿತ್ಸೆ ಕೊಡ್ತದೆ, ಅನೇಕ ಗುಣಮುಖರಾಗ್ತಾರೆ. ಆದರೆ ಓರ್ವ ದಾಸ ಮನುಷ್ಯನಿಗೆ ಭವಸಾಗರದಿಂದ ದಾಟಲು ಒಂದು ದಾಸವಾಣಿ ಹಾಡಿದ್ದಾನೆ. ಅದನ್ನು ನಿಮಗೆ ಹಾಡಿ ತೋರಿಸೋಣವೇ? ದಾಸವಾಣಿ ಹೀಗಿದೆ ಸ್ನೇಹಿತರೆ. ಅಂದರೆ ಆ ದಾಸರು ಹೇಳ್ತಾರೆ, ನನಗೆ ಯಾವ ಕಾಯಿಲೆ ಬಂದಿದೆ, ನನ್ನನ್ನು ದಾಟಸು ಓ ಭಗವಂತ, ಓ ಧನ್ವಂತರಿ ಅಂತ ಹೀಗಿದೆ. ಆವರೋಗವು ಎನಗೆ ದೇವಧನ್ವಂತ್ರಿ, ಆವರೋಗವು ಎನಗೆ ದೇವಧನ್ವಂತ್ರಿ, ಸಾವಧಾನದಿಯನ್ನ ಕೈ ಪಿಡಿದು ನೋಡಯ್ಯ, ಸಾವಧಾನದಿಯನ್ನ ಕೈ ಪಿಡಿದು ನೋಡಯ್ಯ, ಆವರೋಗವು ಎನಗೆ ದೇವಧನ್ವಂತ್ರಿ. ಹರಿಮೂರ್ತಿಗಳು ಎನಗೆ ಕಂಗಳಿಗೆ ಕಾಣಿಸವು, ಹರಿಯ ಕೀರ್ತನೆಯು ಕೇಳಿಸದು ಕಿವಿಗೆ.
ಸಾರಿ, ಹರಿಮಂತ್ರ ಸ್ತೋತ್ರವು ಬಾರದೆನ್ನ ನಾಲಿಗೆಗೆ, ಹರಿಪ್ರಸಾದ ಜಿಹ್ವೆಗೆ ಸವಿಯಾಗದಯ್ಯ. ಅಂದರೆ ಹರಿಮೂರ್ತಿ ಕಾಣಿಸ್ತಾ ಇಲ್ಲ ನನಗೆ, ನಾಲಿಗೆಗೆ ಟೇಸ್ಟ್ ಬರ್ತಾ ಇಲ್ಲ. ಇವು ಡಿಮೆನ್ಷಿಯಾ ರೋಗಗಳು ಕೂಡ ಹೀಗೆಲ್ಲ ಆಗ್ಬಹುದು ಸ್ನೇಹಿತರೆ, ನೆನಪು ಬರ್ತಾ ಇಲ್ಲ. ಅವರೋಗವು ಎನ್ನಗೆ ದೇವಧನ್ವಂತ್ರಿ, ಹರಿಪಾದ ಸೇವೆಗೆ ಹಸ್ತಗಳು ಚಲಿಸವು, ಗುರು ಹಿರಿಯರಂಗ್ರಿಗೆ ಶಿರಬಾರದು. ಹರಿಪಾದ ಸೇವೆಗೆ ಹಸ್ತಗಳು ಚಲಿಸವು, ಗುರು ಹಿರಿಯರಂಗ್ರಿಗೆ ಶಿರಬಾಗದು. ಹರಿಯ ನಿರ್ಮಾಲ್ಯವ ಗ್ರಾಣಿಸದು ನಾಸಿಕವು, ಹರಿತೀರ್ಥಯಾತ್ರೆಗೆ ಕಾಲೇಳವಯ್ಯ. ಆವದೇಗವು ಎನಗೆ ದೇವಧನ್ವಂತ್ರಿ. ಅನಾಥ ಬಂಧು ಗೋಪಾಲ ವಿಠಲರೇಯ, ಎನ್ನ ಭಾಗದ ವೈದ್ಯ ನೀನೆಯಾದೆ. ಅನಾದಿ ಕಾಲದ ಭವರೋಗ ಕಳೆಯ, ಅನಾದಿ ಕಾಲದ ಭವರೋಗ ಕಳೆಯ, ನಾನೆಂದಿಗೂ ಮರೆಯೆ ನೀ ಮಾಡಿದುಪಕಾರ, ನಾನೆಂದಿಗೂ ಮರೆಯೆ ನೀ ಮಾಡಿದುಪಕಾರ. ಆವರೋಗವು ಎನಗೆ ದೇವಧನ್ವಂತ್ರಿ, ದೇವಧನ್ವಂತ್ರಿ, ದೇವ ಧನ್ವಂತ್ರಿ. ಧನ್ಯವಾದ. ದೇವರು ಒಳ್ಳೇದು ಮಾಡಿ. ನಮಸ್ಕಾರ.